ಸಾಕಮ್ಮ ಅಂತನೂ ಯಾಕೋ ನಿನ್ನೆ ಇವತ್ತು ನಮ್ಮ ಮನೆ ಕಡೆಗೆ ಬರ್ಲಿಲ್ವಲ್ಲ? ದಿನಕ್ಕೊಂದ್ಸಲನಾದ್ರೂ ಬರೋಳು, ಇವೆರಡು ದಿವಸ ಯಾಕೋ ಬಂದೇ ಇಲ್ವಲ್ಲ? ಏನು ಮಾಡ್ತಾಳೆ ಮನೆಯಾಗೆ? ಅಲ್ಲ, ಸೊಸೆ ಇದ್ದಾಳೆ ಗಂಗಿ, ಅವಳೆಲ್ಲ ಮನೆ ಕೆಲಸ ಮಾಡ್ತಾಳೆ. ಯಾಕೆ ಸೆನಕ್ಕಿಲ್ವ ಈ ಸಾಕಮ್ಮಗೆ? ಏನಾಗೈತೆ? ನನಗೂ ಒಬ್ಳಿಗೆ ಬೇಜಾರು. ಅದಕ್ಕೆ ಅತ್ತ ಏನಾಗೈತೆ ಅಂತನ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಐದಾಳೋ ಇಲ್ವೋ ಮನೆಯಾಗೆ? ಸಾಕಮ್ಮ, ಸಾಕಮ್ಮ. ಓ, ನೀನಾ? ಏನ್ ಕದ್ರಜ್ಜಿ, ಏನ್ ಬಂದಿದ್ದು? ಜಲ್ದಿ ಹೇಳು. ಯಾಕೆ ಅಷ್ಟೊಂದು ಜಲ್ದಿ ಹೇಳು ಅಂತ ಇದೆಯಾ? ಯಾಕೆ, ಏನು ಅರ್ಜೆಂಟು? ಏನ್ ಕೆಲಸ, ಏನ್ ಮಾಡ್ತಿದ್ಯಾ ಒಳಗೆ? ಹಾ, ಏನ್ ಮಾಡೋಣ, ಅಡುಗೆ ಮಾಡ್ತಾ ಇದ್ದೀನಿ. ಹಾ, ಕುಳು ಬೇಸಾಕ್ಬೇಕಲ್ಲ, ದಂಡ್ ಪಿಂಡ್ಗಳು ಇದಾವಲ್ಲ ನಮ್ಮ ಮನೆಗೆ ಕುಕ್ಕೊಂಡಿರೋ ಅಂತವು. ಹಾ, ಅವಕ್ಕೆ ನಾನು ಕುಳು ಬೇಸಾಕಂತ ಗತಿ ಬಂದೈತೆ ನನಗೆ. ಅದಕ್ಕೇನೆ ಅಡುಗೆ ಮಾಡಬೇಕು. ಮೀನು ಸಾರು ಆಗೈತೆ, ಅನ್ನ ಮುದ್ದೆ ಆಗೈತೆ, ಒಂದೀಟು ಸಾರು ಬೇಯ್ಬೇಕು. ಒಂದೀಟು ಆಲೂಗೆಡ್ಡೆ ಪಾಲುಗೆಡ್ಡೆ ಹಾಕಿದ್ದೆ. ಅಂದ್ರೆ ಏನ್ ಹೇಳ್ತಾ ಇದೀಯಾ? ನೀನು ಅಡುಗೆ ಮಾಡ್ತಾ ಇದೀಯಾ? ಹಾ, ಯಾಕೆ? ನೀ ಸೊಸೆ ಇದ್ದಾಳಲ್ಲ, ಮಾಡ್ತಾಳೆ ಬಿಡು. ಹ್ಞೂ, ಐದಾಳೆ. ಯಾಕೋ ದಂಡ್ ಪಿಂಡಕ್ಕೆ ಈಗೇನವಳು ಬಸ್ರಿ ಅಂತೆ, ಅದಕ್ಕೆ ಎಲ್ಲನ ನಾನೇ ಮಾಡ್ಬೇಕಂತೆ. ಅವಳಿಗೆ ವಾಂತಿ ಆಗುತ್ತಂತೆ, ಅಡುಗೆ ಪಡ್ಗೆ ಮಾಡೋಕ್ಕಾಗಲ್ವಂತೆ. ಹಾ, ಒಂದೆರಡು ತಿಂಗಳು ನಾನೇ ಮಾಡಿಕ್ಬೇಕಂತೆ ಅವಳಿಗೆ. ಅವಳು ಮಹಾರಾಣಿ ತರ ಕುಕ್ಕೊಂಡಿರ್ಬೇಕಂತೆ, ನಾನು ಮನೆ ಕೆಲಸದವಳು ಸೇವಕಿ ತರ ಅವಳು ಸೇವೆ ಮಾಡ್ಬೇಕಂತೆ. ಹಾ, ನೋಡು ಹೆಂಗೈತಿ. ನನ್ನ ಮನೆಗೆ ನಾನೇನೆ ಸೇವಕಿ ಆಗದಂಗ ಆಗಿದ್ದೀನಿ. ನಿನ್ನೆ ಮೊನ್ನೆ ಬಂದಿರೋಳು ಯಜಮಾನಿಕೆ ಮಾಡ್ತಾ ಇದ್ದಾಳೆ. ಹೌದಾ? ನಿನ್ ಮಗುಗೆ ಹೇಳ್ಬೇಕಾಗಿತ್ತು ಹಿಂಗ್ ಮಾಡ್ತಾಳೆ ಅಂತನಾ? ಹಾ, ಅವನೇ ತಾನೆ ನನಗೆ ಈ ತರ ಶಿಕ್ಷೆ ಕೊಟ್ಟಿರೋದು. ನನ್ನ ಹೆಂಡತಿ ಆರಾಮ ಕುಕ್ಕೊಂಡಿರ್ಲಿ, ನೀನು ಅವಳ ಸೇವೆ ಮಾಡು ಅಂತ ನಾವ ನನ್ನ ಮಗನೇ ಹೇಳಿರೋದು ಬುಸ್ ಬುಸ್ನಾಗ. ಹಾ, ಇನ್ಯಾರಿಗೂ ಹೋಗಿ ಹೇಳೋಣ ನಾನು? ಹಾ, ಹೌದಾ? ನಿನ್ ಮಗನೂ ಅವಳ ಪರವಾಗಿ ಆಗ್ಬಿಟ್ನ? ನಿನ್ ಮಾತು ಕೇಳಲ್ವ ಈಗ? ನೋಡ್ದ ಎಂತ ಮಳ್ಳಿ ಅವಳು. ಬಸ್ರಿ ಆಗಿರೋದೇ ನೆಪ ಮಾಡ್ಕೊಂಡು ನಿನ್ನ ಹತ್ರನೇ ಸೇವೆ ಮಾಡಿಸ್ಕೊಂತ ಇದ್ದಾಳೆ. ಎಲ್ಲ ಕೆಲಸನೂ ನೀನೇ ಮಾಡ್ತಾ ಇದೀಯ ಹಂಗಾರೆ? ಹ್ಮ್, ಅವಳಿಗೇನು ಸುಸ್ತಂತೆ, ವಾಂತಿ ಬರುತ್ತಂತೆ. ಅವನು ಅಪ್ಪ ಯಾಕ್ತಾ ಇದ್ದಾನಲ್ಲ, ಅದಕ್ಕೆ ಅವನಿಗೆ ಎಲ್ಲದ್ದು ಖುಷಿ. ಏನಂಗೆ ಯಾರು ತಾಯಿ ಆಗದೆ ಇರೋದ ಇವಳೇ ಆಗ್ತಾ ಇದ್ದಾಳೆ ಮಂಗೆ ಆಡ್ತಾನ ಅವನು. ಹಾ, ಅಲಸ್ ಮಕ ಬಾನು ಬೇರೆ. ನನ್ನ ಮಗನ್ಗೆ ಕಿವಿ ಚುಚ್ಚು ಹೋದ್ರು, ಅದಕ್ಕೆ ಈ ನನ್ನ ಮಗ ನನಗೆ ಹೇಳ್ತಾನೆ. ಹಾ, ಅವಳ ಕೈಲಿ ಏನು ಕೆಲಸ ಮಾಡಿಸ್ಬಿಡ ಕಣಮ್ಮ ಅಂತಾನೆ. ಹಾ, ಹಿಂಗಾದ್ರೆ ತುಂಬಾ ಕಷ್ಟ ಸಾಕಮ್ಮ. ನೀನೊಂದಿಟ್ಟು ಜೋರ್ ಮಾಡ್ಬೇಕು. ನೋಡ್ದ, ಗಂಡನ್ನು ಒಳಕ್ ಹಾಕೊಂಡು ನಿನ್ನೆ ಮನೆ ಕೆಲಸ ತೊಳಿಕೊಂಡಂಗೆ ಇಕ್ಕೊಂಡವಳೆ. ಒಂದಲ್ಲ ಒಂದ್ ದಿವಸ ಈ ಮನೆ ಬಿಟ್ಟನು ಕಳಿಸಿದ್ರು ಕಳಿಸ್ಬೋದು. ನೀನು ಹುಷಾರಾಗಿರಮ್ಮ. ನನಗೇನಂತೆ, ನಾನು 2 ದಿವಸ ಬರ್ಲಿಲ್ವಲ್ಲ, ಅದಕ್ಕೆ ಯಾಕೆ ಬರ್ಲಿಲ್ಲ ಅಂತ ಕೇಳೋಣ ಅಂತ ಬಂದೆ. ಏನು ಸೆನಕ್ಕಿಲ್ವೋ ಏನೋ ಅಂತ ಮಾತಾಡ್ಸಕ್ಕಂತ ಬಂದೆ. ನೀನು ನೋಡಿದ್ರೆ ಇಲ್ಲಿ ಅಡುಗೆ ಬೇಯಿಸ್ತಾ ಕುಕ್ಕೊಂಡಿದ್ಯಾ. ಏನ್ ಮಾಡೋದು, ಎಲ್ಲ ನನ್ನ ಕರ್ಮ. ಅತ್ತೆ, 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 ಊಟಕ್ಕೆ ಇಕ್ಕೊಡ್ಬಾರಿ ಅತ್ತೆ, ಹೊಟ್ಟೆ ಸಿತೈತೆ ಎಷ್ಟೊತ್ತಂತ ಹೇಳಿ ಹಂಗೆ ಹೊಟ್ಟಸ್ಕೊಂಡಿರೋಣ. ಬರ್ರಿ, ಬೇಗ ಇಕ್ಕೊಡ್ಬರ್ರಿ. ನೋಡು, ಅವಳು ಮಹಾರಾಣಿ ತರ ಮಂಚದ ಮೇಲೆ ಕುಕ್ಕೊಂಡವಳೆ. ನಾನು ಹೋಗಿ ಉಂಬಕ್ಕೆ ಇಕ್ಕೊಡ್ಬೇಕಂತೆ. ಆಗಿರೋ ಅಡ್ಗೆನ ತಕೊಂಡು ಇಕ್ಕೊಂಡು ಉಂಬಕ್ಕೂ ಬಾರ ಅವಳಿಗೆ. ಹಾ ಸರಿ, ಇಕ್ಕೊಡ್ಲಿಲ್ಲ ಅಂತಂದ್ರೆ ನನ್ನ ಮಗ ಬಂದಾಗ ಇಲ್ಲದ ಚಾಡಿ ಚುತ್ತಾಳೆ. ಹೋಗಿ ಅವಳಿಗೆ ಉಂಬಕ್ಕೆ ಇಕ್ಕೊಡ್ತೀನಿ, ನೀನು ಹೋಗು, ಆಮೇಲೆ ಬರ್ತೀನಿ. ಹಾ ಸರಿ ಅಮ್ಮ, ಆಯ್ತು.
ಏನೇ, ಏನ್ ಹಂಗ್ ಕರಿತಾ ಇದ್ಯಾ? ಏನ್ ಬೇಕು? ಹಾ? ಅಯ್ಯೋ ಅತ್ತೆ, ಊಟಕ್ಕೆ ಇಟ್ಕೊಡ್ ಬನ್ನಿ. ಈ ಅಡುಗೆ ಆಯ್ತಲ್ಲ, ಇನ್ನೇನು? ಅವಾಗಿಂದ ಕೇಳ್ತಲೇ ಇದ್ದೀನಿ ಊಟಕ್ಕೆ ಇಟ್ಕೊಡ್ರಿ ಅಂತನ. ಇನ್ನೂ ಆಗಿಲ್ಲ, ಇನ್ನೂ ಆಗಿಲ್ಲ ಅಂತಿದ್ರಿ. ಈಗ ಆಗಿರ್ಬೇಕೇನೋ. ಸ್ವಲ್ಪ ಅನ್ನ ಸಾಂಬಾರು ಹಾಕೊಂಡು ತಾಮಂದ್ ಕೊಡಿ. ಅಡುಗೆ ಮಾಡಿದೀನಿ ತಾನೆ, ಬೇಕು ಅಂದ್ರೆ ಹೋಗಿ ಹಾಕೊಂಡು ತಿನ್ಬೇಕು. ಏನ್ ನಾನೇನೇನು ಈ ಮನೆ ಕೆಲಸ ಮಾಡ್ಕೊಂಡಿದ್ದೀನಿ? ಅಡುಗೆ ಹಾಕೊಂಡು ತಿನ್ನಕ್ಕೂ ಆಗಲ್ವಾ ನಿನ್ ಕೈಯಲ್ಲಿ? ಹಾ? ಅಯ್ಯೋ ಅತ್ತೆ, ನಾನು ಅಡುಗೆ ಮನೆಗೆ ಹೋದ್ರೆ ಸಾಕಲ್ಲಿ ಊದ್ರ ಕೆಮ್ಮು ಹಂಗೇನೆ. ಹೊಗೆ ಬೇರೆ, ಅದಕ್ಕೆ ವಾಂತಿ ಬಂದಂಗೆ ಆಗ್ಬಿಡುತ್ತೆ. ಅದಕ್ಕೆ ನಿಮಗೆ ಹೇಳ್ತಾ ಇರೋದು, ಬೇಜಾರು ಮಾಡ್ಕೋಬೇಡಿ ಅತ್ತೆ. ಒಂದ್ ಸ್ವಲ್ಪ ಅನ್ನ ಸಾಂಬಾರು ಹಾಕೊಂಬರ್ರಿ ಸಾಕು. ನೋಡಿ ಗಂಗಿ, ನೀನು ಅತಿಯಾಗಿ ಆಡ್ಬೇಡ. ಏನೋ ನನ್ನ ಮಗ ಹೇಳದ್ನಲ್ಲ ನೀನು ಬಸ್ರಿ ಅಂತನ, ಅದಕ್ಕೆ ಈಗೆಲ್ಲ ನಾ ಮನೆ ಕೆಲಸ ಮಾಡ್ತಾ ಇದ್ದೀನಿ. ನನಗಂತೂ ಒಂದ ಮಾಡಕ್ಕೂ ಎರಡಕ್ಕೂ ಹೋಗಕ್ಕೂ ಬಿಡುವಾಗ್ತಾ ಇಲ್ಲ, ಹಂಗೆ ಮನೆ ಕೆಲಸ ಐತೆ, ನನಗಂತೂ ಸಾಕಾಗೈತಿ. ಎದ್ದಾಗಿಂದ ನಾ ಒಂದು ಗಾಡಿನ ಮುಸ್ರೆ ತೊಳೆದಿದ್ದೀನಿ, ನೆಲ ಒರೆಸಿದೀನಿ, ಅಡಿಗೆ ಮಾಡಿದೀನಿ. ಈಗ ನಿನಗೆ ಬೇರೆ ಉಂಬಕ್ ಬೇರೆ ತಂದು ಕೊಡ್ಬೇಕು. ನನಗಂತೂ ಸಾಕಾಗೋಗುತ್ತೆ ಹೋಗತ್ತ. ಅಯ್ಯೋ ಏನತ್ತೆ, ಇರೋರು ಮೂರ್ ಜನ, ಅದೇನು ಗಾಡಿ ಪಾತ್ರೆ ಅಂತ ಹೇಳ್ತಾ ಇದೀಯ? ಏನೋ ಒಂದ್ ಐದಾರು ಪಾತ್ರೆ, ಒಂದೆರಡು ತಪ್ಪಲೆ, ಅಲ್ಲಾಗ ಇದು ತಟ್ಟೆಗಳು, ಲೋಟಗಳು ಇದಾವ ಅಷ್ಟೇ. ಅಷ್ಟಕ್ಕೆ ಇಷ್ಟೊಂದೆಲ್ಲ ಮಾತಾಡ್ತೀಯಲ್ಲತ್ತೆ. ನಾನು ಮದ್ವೆ ಆಗಿ ಬಂದಾಗಿಂದನ ಎಲ್ಲ ಕೆಲಸನೂ ನಾನೇ ಮಾಡ್ತಾ ಇದೀನಿ. ಏನೋ ಅಪರೂಪಕ್ಕೆ ನೀವೇನೋ ನೀರು ಪಾರು ತಂದು ಕೊಡೋದು ಅಷ್ಟೇ ಮಾಡ್ತಾ ಇದ್ರಿ. ಈಗ 2 ದಿವಸಕ್ಕೇನೆ ಅಲೇನೆ ಇಷ್ಟೊಂದು ಸುಸ್ತು, ಇಷ್ಟೊಂದು ಇದು ಅಂತಾನೆ ಹೇಳಕಂತ ಇದ್ದೀರಲ್ಲ, ನಾನ್ ಹೆಂಗ್ ಮಾಡಿರ್ಬೇಡ. ಹಾ, ನನ್ ಕಷ್ಟ ನಿಮ್ಗೆ ಈಗ ಅರ್ಥ ಆಗುತ್ತೆ, ತಗೊಳ್ರಿ. ಸೊಸೆ ಆದಳು ಮಾಡ್ಬೇಕು ಮತ್ತೀಗ. ಇನ್ಯಾರು ಮಾಡ್ತಾರೆ? ನಾನು ಸೊಸೆಯಾಗಿ ಬಂದಾಗ ನಾನು ಮಾಡಿದೀನಿ, ನಮ್ಮ ಅತ್ತಿಗೆ ಮಾಡಿಕ್ಕಿದೀನಿ. ನಿನ್ನಂಗೆ ಎಂದೂ ಮಂಚದ ಮ್ಯಾಗ ಕುಕ್ಕೊಂಡು ಬಸ್ರಿ ಆಗಿದ್ದೀನಿ, ಬಾಣ್ತಿ ಆಗಿದ್ದೀನಿ, ಉಂಬಕ್ಕಿಕ್ಕೊಡು, ಅಡಿಗೆ ಮಾಡು, ಮುಸ್ರೆ ತೊಳಿ ಅಂತ ನಮ್ಮ ಅತ್ತಿಗೆ ನಾನು ಹೇಳಿದ್ದೇ ಇಲ್ಲ. ಎಲ್ಲ ಕೆಲಸನೂ ನಾನೇ ಮಾಡ್ತಿದ್ದೆ. ಅಯ್ಯೋ ಹೋಗ್ಲಿ ಬಿಡಿ ಅತ್ತೆ, ಈಗ ಊಟಕ್ಕೆ ಇಕ್ಕಬ್ಬ ಹೋಗ್ರಿ ತಟ್ಟೆಗೆ ಹಾಕೊಂಡು, ಆಮೇಲೆ ಮಾತಾಡೋಣ. ಸುಮ್ಮನೆ ನಿಮ್ಮ ಹತ್ರ ನನಗೆ ಜಗಳಾಡಕ್ಕೆ ಇಷ್ಟ ಇಲ್ಲ. ಯಾಕೆ ಸುಮ್ಮನೆ ಈ ಟೈಮ್ನಾಗೆ ಜಗಳ ಮಗಳ ಆಗ್ಬಾರ್ದು. ಹಾಕ್ಯಮ್ಮನ್ ಕೊಡ್ತೀನಿ, ಕುಕ್ಕೊಂಡಿರು. <laughs> ನಮ್ಮ ಅತ್ತಿಗೆ ಇವಾಗ ಗೊತ್ತಾಗ್ತೈತಿ ನನ್ನ ಕಷ್ಟ ಏನು ಅಂತನ. ಹೆಂಗೋ ನನ್ನ ಗಂಡಗೆ ಇವಾಗ <laughs> ಅಪ್ಪ ಆಗ್ತಾ ಇದ್ದೀನಿ ಅಂತನ ಹೆಂಗೋ ನನ್ನ ಕಡೆಗೆ ಮಾತಾಡ್ತಲ್ಲ. ಅತ್ತಿಗೆಲ್ಲ ಕೆಲಸ ಮಾಡು ಅಂತ ಹೇಳುವಾಗಿರೋದಕ್ಕೆ ಮಾಡ್ತಾ ಇತ್ತು ನಮ್ಮ ಅತ್ತೆ. ಇಲ್ದಿದ್ರೆ ಮಾಡ್ತಾನೆ ಇರ್ಲಿಲ್ಲ, ನನಗೆ ಆರ್ಡರ್ ಮಾಡೋದು. ಅದ್ ತಕೊಂಬರೆ ಗಂಗಿ, ಇದ್ ತಕೊಂಬರೆ, ಮುದ್ದೆ ಇಕ್ಕೆಂಬ, ಸಾರ್ ಬಿಡ್ಕಂಬ, ನೀರ್ ಕೊಡು, ಮುಸ್ರೆ ತೊಳಿ, ನೆಲ ಒರ್ಸು ಅಂತ ಹೇಳಿದ್ದು ಹೇಳಿದ್ದೆ ಹೇಳಿದ್ದು ಹೇಳಿದ್ದೆ. ಈಗ ನೋಡು ಸ್ವಲ್ಪ ಉಂಬಕ್ಕಿಕ್ಕೆಂಬಾರತ್ತೆ ಅಂದಿದ್ಕೆ ಹೆಂಗ್ ರೇಗಾಡ್ತೈತ್ ನಮ್ಮ ಅತ್ತೆ. <laughs> ಇದಕ್ಕೆ ಹೇಳೋದು ಅತ್ತಿಗೊಂದ್ ಕಾಲ ಸಸಿಗೊಂದ್ ಕಾಲ ಅಂತಾನ. ಈಗ ನನ್ ಕಾಲ. ತಗೊಳಮ್ಮ ಮಹಾರಾಣಿ, ಇಲ್ಲಿಕ್ಕಿದೀನಿ, ಉಂಡು ತಟ್ಟೆನ ತೊಳೆದಿಕ್ಕು. ಹಂಗೆ ಇಕ್ಕಬೇಡ. ಆಯ್ತತ್ತೆ, ತೊಳೆದಿಕ್ತೀನಿ ಬಿಡ್ರಿ, ನೀವೇನ್ ಚಿಂತೆ ಮಾಡಬೇಡ್ರಿ. ನಾನು ಉಂಡಿರೋ ತಟ್ಟೆನ ನಾನು ತೊಳೆದಿಕ್ತೀನಿ. ಹಂಗೇನೆ ಮುಸ್ರೆ ಇದ್ದಾವೆಲ್ಲನ ಈಗ ಉಂಡಿರೋವೆಲ್ಲನ ನಾನೇ ತೊಳೆದಿಕ್ತೀನಿ. ನೀವೇನಾದ್ರೂ ಹೊರ್ಗಡೆಗೆ ಹೋಗಿ ಬರಂಗಿದ್ರೆ ಹೋಗಿ ಬರೋಗ್ರಿ. ಹ್ಞೂ ಆಯ್ತಮ್ಮ, ನೀನೇ ತೊಳೆದಿಕ್ಕು. ಆಮೇಲೆ ನಿನ್ ಗಂಡ ಬಂದಾಗ ನಮ್ಮ ಅತ್ತೆ ತೊಳಿಲೇ ಇಲ್ಲ, ಎಲ್ಲ ನಾನೇ ತೊಳೆದಿಕ್ಕೆ ಅಂತ ಹೇಳಿ ಇಲ್ಲಿ ಚಾಡಿ ಚುಚ್ಚಕ್ಕ ಏನು ಬೇಡ, ನಾನೆಲ್ಲ ತೊಳಿತೀನಿ, ಉಂಡು ಅಲ್ಲಿಕ್ಕು ತಟ್ಟೆನ.
ಓ, ಏನ್ ಸಾಕಮ್ಮ, ಏನೋ ಅತ್ತೆ ಸೊಸೆ ಜೋರ್ ಜೋರಾಗಿ ಮಾತಾಡ್ತಾ ಇದೀರಾ, ಏನ್ ಸಮಾಚಾರ? ಇನ್ ಇವಳೊಬ್ಳು ಬಂದ್ಲು. ಏನೇ ಸಣ್ಣಿ, ಏನ್ ಬಂದಿದ್ದು ಇಲ್ಗ ನಾನು? ಹ, ಏನೂ ಇಲ್ಲ, ಸುಮ್ಮನೆ ಬಂದೆ. ಗಂಗಿ ಬಸ್ರಿ ಅಂತ ಹೇಳಿದ್ರ ಅದಕ್ಕೆ ಮಾತಾಡ್ಸ್ಕೊಂಡಂಗೂ ಆಗುತ್ತೆ, ನನ್ನ ಮಗನ ನಾಮಕರಣಕ್ಕೂ ಹೇಳ್ದಂಗಾಗುತ್ತೆ ಅಂತ ಬಂದೆ. ಹಾ ಆಹಾ, ಗಂಗಿ ಏನಮ್ಮ ಚೆನ್ನಾಗಿದೀಯಾ? ನಿಮ್ಮ ಅತ್ತೆ ಎಲ್ಲನ ಅಡ್ಗೆ ಗಿಡ್ಗೆ ಎಲ್ಲ ಮಾಡ್ತಾ ಇತ್ತಾನೆ, ವಾಂತಿ ಆಗ್ತೈತಾ ಇನ್ನೂನು? ಊನಕ ಇನ್ನೂ ಆಗ್ತೈತೆ. ಅಡುಗೆ ಮನೆಗೆ ಹೊಗೆ ಧೂಳು ಅದನ್ನ ಕುಡಿದ್ರೆ ವಾಂತಿ ಆದಂಗೆ ಆಗುತ್ತೆ. ಅದಕ್ಕೆ ಎಲ್ಲ ಕೆಲಸನೂ ನಮ್ಮ ಅತ್ತೆನೇ ಮಾಡ್ತಾ ಐತೆ. ನಮ್ಮ ಅತ್ತೆನೇ ಊಟಕ್ಕೆ ಕೊಡ್ತೈತೆ, ಎಲ್ಲ ಕೆಲಸನೂ ನಮ್ಮ ಅತ್ತೆನೇ ಮಾಡ್ತಾ ಐತೆ. ಹೌದಾ, ಸಾಕಮ್ಮನ್ಗೆ ಅಷ್ಟೊಂದು ಬುದ್ಧಿ ಬಂದ್ಬಿಟ್ಟಿದೆ. ಸಾಕಮ್ಮ ಪರವಾಗಿಲ್ಲ, ಮೊಮ್ಮಗ ಬರ್ತಾನೆ ಅಂತನ ನೀನು ಒಂದಿಟ್ಟು ಹೊರ್ತ್ಕೊಂಡು ಎಲ್ಲ ಕೆಲಸ ಮಾಡ್ತಾ ಇದೀಯ, ಒಳ್ಳೇದಾಗ್ಲಿ ಬಿಡು. ಆದಷ್ಟು ಬೇಗ ಈ ಮನೆಗೆ ಒಂದು ಸಣ್ಣ ಪಾಪು ಬರ್ಲಿ. ಅವಾಗ ನೀನು ಎತ್ಕೊಂಡು ತಿರ್ಗಾಡಕ್ ಹೋಗುವಂತೆ ಮೊಮ್ಮಗನ ಎತ್ಕೊಂಡು. ಏ ಸಣ್ಣಿ, ನೀ ಜಾಸ್ತಿ ಭಾಷಣ ಬಿಗಿಬೇಡ, ಅದೇನ್ ಹೇಳಕ್ ಬಂದಿದ್ಯೋ ಹೇಳಿ ರೈಟ್ ಹೇಳ್ತಾ ಇರು. ಇಲ್ಲಿಂದ. ಯಾಕೆ ಸಾಕಮ್ಮ ಹಂಗಾಡ್ತಾ ಇದ್ಯಾ? ನಾನು ನನ್ನ ಮಗನ ನಾಮಕರಣ, ಅದಕ್ಕೆ ನಾಳೆಗೆ ಬರ್ರಿ ಅಂತ ಹೇಳಕ್ ಬಂದೆ. ಇಲ್ಲೇ ದೇವಸ್ಥಾನದಲ್ಲಿ ಮಾಡ್ತೀವಿ. ಸುಮಾರಾಗಿ ಮಾಡ್ತೀವಿ, ಇದ್ದೂರನ್ನೇ ಇಲ್ಲಿರ್ನೆ ಕರ್ದು ಅಷ್ಟೇನೆ. ನಮ್ಗೆ ಏನಮ್ಮ ಆಡಂಬರ, ನಾವೇನ್ ಸಾವ್ಕಾರಲ್ಲ, ಇದ್ದಂಗೆ ಮಾಡೋದು ಅಷ್ಟೇನೆ. ಗಂಗಿ ನೀನು ಬಾರೆ, ನಿನ್ ಗಂಡನ್ ಕರ್ಕೊಂಡು. ಹ್ಞೂ ಆಯ್ತಕ್ಕ, ಬರ್ತೀವಿ ಹೇಳು. ಅದ್ ಸರಿ, ನೀನು ಬಸ್ರಿ ಅಲ್ವಾ, ಈಗೆಲ್ಲನ ಚೆನ್ನಾಗಿ ನೋಡ್ಕೋಬೇಕು ಸಾಕಮ್ಮ ನಿನ್ ಸೊಸೆನ. ಹಣ್ಣು ಪಣ್ಣು ತಂದ್ಕೊಡು, ಮೊಟ್ಟೆ ಪಟ್ಟೆ ಬೇಯಿಸ್ಕೊಡು, ಒತ್ತತ್ತಿ ಸರಿಯಾಗಿ ಉಂಬಕ್ಕಿಕ್ಕು. ಚೆನ್ನಾಗಿ ನೋಡ್ಕೊ, ಬರ ಪರ ಎತ್ತಿಸ್ಬೇಡ ಒಂದ್ ಸ್ವಲ್ಪ ದಿನ. ಅದು ನನಗೂ ಗೊತ್ತಿದೆ, ನೀನು ಹೇಳ್ದೆ ತಾನೆ ನಾಮಕರಣಕ್ಕೆ. ಹ್ಞೂ, ಹೋಗ್ತಾ ಇರು ನೀನು. ಆಯ್ತು, ಹೋಗ್ತೀನಿ ಬಿಡೆ, ಮರಿದಂಗೆ ಬಾ ನಾಮಕರಣಕ್ಕೆ. ಎಲ್ಲನ ಅಡುಗೆನು ಮಾಡ್ಸಿರ್ತೀವಿ. ಊಟ ಮಾಡ್ಕೊಂಡು ನೀನು ಕದ್ರಜ್ಜಿ ಬರ್ರಿ. ಅಂದ್ರೆ ಏನು, ನಾವು ಊಟಕ್ಕೆ ಬರ್ತೀವಿ ಅಂತನಾ ನೀನು ಹೇಳ್ತಾ ಇರೋದು? ಅಯ್ಯೋ ಹಂಗಲ್ಲ, ನಾವು ಊಟ ಮಾಡ್ಕೊಂಡು ಬರೀವ್ರಂತೆ ನಾಮಕರಣ ಮುಗಿಸ್ಕೊಂಡು ಅಂತಂದೆ ಅಷ್ಟೇನೆ. ಸರಿ ಕಣೆ ಗಂಗಿ, ಬರ್ತೀವಿ. ಹುಷಾರು ಸಾಕಮ್ಮ, ಚೆನ್ನಾಗಿ ನೋಡ್ಕೊಳಮ್ಮ. ನೋಡ್ಕೋಬೇಕಂತ ನೋಡ್ಕೊಬೇಕು, ನಾನೇನು ಇಲ್ಲಿ ಸೇವಕಿ ಅಲ್ಲ, ನೋಡ್ಕೊಂಬಕ್ಕಿ. ಸುಮ್ಮನೆ ಹೋಗತ್ ಕಲ್ತ್ಕೊಳ್ಳಿ. ಸಣ್ಣಿ ನನ್ನ ಎದುರಿಗೆ ಬಂದು ಇಲ್ಲಿ ಸೇರ್ಕೊಂಡು ನೋಡ್ದ ಹೆಂಗೆ ಕೀಟ್ಲಕ್ ಮಾಡದ. ಹೋಗ್ಲಿ ಬಿಡಿ ಅತ್ತೆ, ಹಾರವು ತನ್ನ, ನಾನು ಊಟ ಮಾಡಬೇಕು, ಸ್ವಲ್ಪ ಸುಮ್ಮನಿರ್ರಿ. ಸುಮ್ಮನೆ ಇದ್ದೀನಿ, ತಿನ್ನು. ನಾನು ಹೋಗಿ ಉಣ್ಬೇಕು ಮೊದಲು. ಇವಳಿಗೆ ಮಾಡೋದೇ ಆಯ್ತು. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.